ಕಾವೇರಿ ನೀರಾವರಿ ನಿಗಮದಿಂದ ಒತ್ತುವರಿ ತೆರವು. ಹೌದು, ಕೋಟ್ಯಾಂತರ ರೂಪಾಯಿ ಮೌಲ್ಯದ ಸರ್ಕಾರಿ ಜಮೀನು ವಶಕ್ಕೆ ಪಡೆಯಲಾಗಿದೆ. ಕಾವೇರಿ ನಿಗಮದ ಅಧಿಕಾರಿಗಳಿಂದ ನಡೆದಿರುವಂತಹ ಕಾರ್ಯಾಚರಣೆ ಇದು. ಇಲಾಖೆ ಜಾಗ ತನ್ನದೆಂದು ದಾಖಲೆಯನ್ನ ಒಬ್ಬ ವ್ಯಕ್ತಿ ಸೃಷ್ಟಿ ಮಾಡಿರ್ತಾನೆ. ಸದ್ಯ ಜೆಸಿಬಿಯನ್ನು ಬಳಸಿ ಒತ್ತುವರಿ ತೆರವು ಕಾರ್ಯಾಚರಣೆ ನಡೆದಿದೆ. ಬಹಳ ಮಹತ್ತರ ಬೆಳವಣಿಗೆ ನೀವು ಈ ದೃಶ್ಯದಲ್ಲಿ ಗಮನಿಸಿದ್ರಿ. ಆದರೆ ಈ ಜೆಸಿಬಿ ತಗೊಬಂದು ಈ ಒತ್ತುವರಿ ಏನು ಮಾಡ್ಕೊಂಡಿದ್ಯಾ ಅದನ್ನೆಲ್ಲ ತೆರವು ಮಾಡುವ ಸಂದರ್ಭದಲ್ಲಿ ಆ ಜೆಸಿಬಿ ಮುಂದೆನೇ ಮಲ್ಕೊಂಡ್ಬಿಟ್ಟು ಆ ವ್ಯಕ್ತಿ ಹೈಡ್ರಾಮಾನ ಮಾಡಿದ್ದಾನೆ. ಕೋಟ್ಯಾಂತರ ರೂಪಾಯಿ ಮೌಲ್ಯದ ಆಸ್ತಿ ವಶಕ್ಕೆ ಪಡೆದಿದ್ದೆ ಕಾವೇರಿ ನೀರಾವರಿ ನಿಗಮ. ಜೆಸಿಬಿ ಬಳಸಿ ಒತ್ತುವರಿ ತೆರವು ಮಾಡಿದ್ದಾರೆ ಅಧಿಕಾರಿಗಳು. ಕೆಆರ್ಎಸ್ ಅಣೆಕಟ್ಟೆ ಬಳಿಯ ಕಚೇರಿ ಬಳಿ ಸರ್ವೆ ನಂಬರ್ 291ರಲ್ಲಿ 4 ಎಕರೆ ಜಮೀನು ಒತ್ತುವರಿ ಮಾಡಿಕೊಂಡಿರ್ತಾನೆ ಆ ವ್ಯಕ್ತಿ. ಇಲಾಖೆಗೆ ಸೇರಿದ್ದ ಜಾಗ ತನ್ನದು ಅಂಥೇಳಿ ದಾಖಲೆಯನ್ನು ಸೃಷ್ಟಿ ಮಾಡ್ಕೊಂಡಿರ್ತಾನೆ. ಆ ಜಾಗದಲ್ಲಿ ತೆಂಗಿನ ಗಿಡ ನೆಟ್ಟು ಕಟ್ಟಡ ಕೂಡ ನಿರ್ಮಾಣ ಮಾಡೋದಕ್ಕೆ ಮುಂದಾಗಿದ್ದ. ಅಷ್ಟೇ ಅಲ್ಲದೆ ನಿಗಮದ ಕಟ್ಟಡ, ಸಮುದಾಯ ಭವನದ ಕಟ್ಟಡವನ್ನು ಸೇರಿಸಿ ಬೇಲಿ ಕೂಡ ಹಾಕ್ಕೊಂಡಿರ್ತಾನೆ. ಸೊ ಒತ್ತುವರಿ ಏನಿತ್ತು ಅದನ್ನು ತೆರವು ಮಾಡೋದಕ್ಕೆ ಕಾವೇರಿ ನೀರಾವರಿ ನಿಗಮದ ಅಧಿಕಾರಿಗಳು ಮುಂದಾಗ್ತಾರೆ. ಜೆಸಿಬಿ ತಗೊಂಬರ್ತಾರೆ. ಅದರ ಜೊತೆಗೆ ಜೆಸಿಬಿ ತಂದು ಒತ್ತುವರಿ ತೆರವು ಮಾಡ್ತಿದ್ದ ಸಂದರ್ಭದಲ್ಲಿ ಆ ಜೆಸಿಬಿ ಮುಂದೆಯೇ ಆ ವ್ಯಕ್ತಿ ಮಲ್ಕೊಂಡ್ಬಿಡ್ತಾನೆ. ಆಮೇಲೆ ಅಧಿಕಾರಿಗಳು ಇದು ಸರ್ಕಾರಿ ಜಾಗ ಅಂತ ತಿಳಿಸಿ ಕಾರ್ಯಾಚರಣೆಯನ್ನು ಮುಂದುವರಿಸಿದ್ದಾರೆ.
ಹೊಡೆದ್ರೆ ಹಳ್ಳ ಅದೇ ದುಡ್ಡು ಇದು ತಳ್ಬೋದು ಅವನು.
ಅವನು ಪಕ್ಕ ಇದಲ್ಲ.
ಜಾಗ ಇದೆ ಅಲ್ಲಲ್ಲೇ ಮುರ್ಕಾಡೋದು ನಡೀತದೆ.
ಹಾಂ, ನೋಡಿಲಿ, ಅದು ಉಣ್ಕತ್ ನೋಡಿಲಿ, ಅಷ್ಟೇ ಅಷ್ಟೇ ಅಷ್ಟೇ, ಹಂಗೆ ಉಣ್ಕತ್ತಲ್ಲ ಹಂಗೆ.
ಜಾಗ ಇದೆ, ಅಲ್ಲಲ್ಲೇ ಮುರ್ಕಾಡೋದು ನಡೀತದೆ. ನಾಳೆ ಫ್ರೀ ಆಗದೆ.